ಈಗ ನಾವು ನಿಂತಿರುವ ಸ್ಥಳ ಬಹಳ ಐತಿಹಾಸಿಕವಾದ ಸ್ಥಳ. ಇಲ್ಲಿ ಕೆಂಪೇಗೌಡ ಬಸ್ ನಿಲ್ದಾಣ ಇದು. ಇದಕ್ಕೂ ಮುಂಚೆ ಇದು ಸುಭಾಷ್ ನಗರದ ಕೆರೆ ಅಂಗಳ. ಸುಭಾಷ್ ನಗರದ ಕೆರೆ ಅಂಗಳ ಬಹಳ ಐತಿಹಾಸಿಕವಾದ್ದು. ಕನ್ನಡ ಚಳುವಳಿಗೆ, ನಮ್ಮ ಹೋರಾಟಕ್ಕೆ ಅಪಾರವಾಗಿ ಇಲ್ಲಿ ಜನ ಬೆಂಬಲ, ಕನ್ನಡಿಗರ ಬೆಂಬಲ. ಈ ಸ್ಥಳ ಬರ್ತಾ ಬರ್ತಾ ಸುತ್ತ ಇದು ಬಸ್ ನಿಲ್ದಾಣ ಆಯಿತು. ಈಗ ಖಾಲಿ ಜಾಗ ಇಲ್ಲ. ಈಗ ನಾವು ನಿಂತಿರೋ ಸ್ಥಳದಲ್ಲಿ ಇಲ್ಲಿ ಒಂದು ಜಗಲಿ, ಐತಿಹಾಸಿಕವಾದ ಜಗಲಿ. ಈ ಸ್ಥಳದಲ್ಲಿ ಸಾವಿರಾರು ಸಾವಿರಾರು ಚಳುವಳಿಗಳು ನಡೆದೋಗಿದೆ. ಇವತ್ತು ರಸ್ತೆ ಮಾಡುವ ನೆಪದಲ್ಲಿ ಅವರಿಗೆ ಅರಿವಿದೆಯೋ ಇಲ್ವೋ, ಇಲ್ಲಿದ್ದ ಜಗಲಿಯನ್ನು ಒಡೆದಾಕಿದ್ದಾರೆ. ನಾನು ಕಳಕಳಿಯಿಂದ ಹೇಳ್ತೇನೆ, ಯಾವುದೇ ಕಾರಣಕ್ಕೂ ಜಗಲಿ ತೆಗೆಯಬೇಡಿ, ಜಗಲಿಯನ್ನು ಉಳಿಸಲೇಬೇಕು. ಜಗಲಿ ಬರದಿದ್ದರೆ ಭಾರಿ ಹೋರಾಟ, ತೀವ್ರವಾದ ಹೋರಾಟ ಆಗುತ್ತೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೊಡ್ತೇನೆ. ಸುಮಾರು ಸಾವಿರಾರು ಕನ್ನಡ ಚಳವಳಿ ಹೋರಾಟಗಳು ನಾನೇ ನಡೆಸಿದ್ದೇನೆ. ಇಲ್ಲಿ ಅನೇಕ ಸಂದರ್ಭದಲ್ಲಿ ಅದ್ಭುತವಾದಂಥ ಚಳುವಳಿಗಳು ನಡೆದಿದೆ. ಇದರ ಬಗ್ಗೆ ನಿಮ್ಮೆಲ್ಲರ ಗಮನವನ್ನು ತರ್ತಾ ಇದ್ದೇನೆ. ಈ ಒಂದು ಸ್ಥಳವನ್ನು, ಐತಿಹಾಸಿಕ ಸ್ಥಳವನ್ನು ಹಾಗೆ ಉಳಿಸಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ತಾ ಇದ್ದೇನೆ.